ದೇವರೇ, ಈ ನಿನ್ನ ಭಕ್ತನ ಆಸೆಗಳನ್ನೆಲ್ಲ ಪೂರೈಸ್ಬಿಟ್ಟಿಯಪ್ಪ. ನನ್ನ ತಂಗಿಯ ಮದುವೆ ಯಾವುದೇ ವಿಘ್ನಗಳಿಲ್ಲದೆ ತುಂಬಾ ವಿಜೃಂಭಣೆಯಿಂದ ನಡೆದು ಹೋಯಿತು. ಈ ಬಡವನ ಪಾಲಿಗೆ ದೈವನಾಗಿ ಬಂದ ರಾಮಣ್ಣ ನನ್ನ ತಂಗಿಯ ಮೈ ಮೇಲೆ ಬೇಕಾದಷ್ಟು ಆಭರಣಗಳನ್ನು ಹಾಕಿ ನನ್ನಿಂದ ನಯ ಪೈಸನ್ನು ಖರ್ಚು ಮಾಡಿಸದೆ ಮದುವೆ ಮಾಡಿಸಿದ. ಇನ್ನು ಆ ಮಾನವಂತರ ಮನೆಗೆ ಸೊಸೆಯಾಗಿ ಹೋಗುತ್ತಿರುವ ನನ್ನ ತಂಗಿಗೆ ಅವಳಿಗೆ ಆತ್ಮಸ್ಥೈರ್ಯವನ್ನು ತುಂಬಿ ಆ ಮನೆಯ ಜ್ಯೋತಿಯನ್ನು ಬೆಳಗಿಸಿ ಆ ಮನೆಯ ಘನತೆ, ಗೌರವ, ಪ್ರತಿಷ್ಠೆಯನ್ನು ಕಾಪಾಡಿಕೊಂಡು ಹೋಗುವಂತ ಶಕ್ತಿಯನ್ನು ಕೊಟ್ಟು ಕಾಪಾಡುತ್ತಂದೆ. ಇನ್ನು ಮುಂದೆ ನನ್ನ ಬಂಗಾರದ ತಂಗಿಯನ್ನು ಬಿಟ್ಟು ನಾನು ಒಬ್ಬನೇ ಒಂಟಿಯಾಗಿ ಹೇಗಿರ್ಲಪ್ಪ ದೇವರೇ, ಹೇಗಿರ್ಲಿ?
ಅಣ್ಣ, ಯಾಕಣ್ಣ ಈ ರೀತಿ ಮೌನವಾಗಿ ನಿಂತ್ಕೊಂಡು ಅಳ್ತಾ ಇದೀಯಾ? ಎಲ್ಲ ನೀನ್ ಅನ್ಕೊಂಡಂಗೆ ಆಯ್ತಲ್ಲ, ಯಾಕೆ ಈ ರೀತಿ ಕಣ್ಣೀರ್ ಹಾಕ್ತಾ ಇದೀಯಾ?
ಲಕ್ಷ್ಮಿ, ಹೌದಮ್ಮ, ನಿನ್ನ ಕಷ್ಟದ ದಿನಗಳು ದೂರವಾಗಿ ಸಂತೋಷದಿಂದ ಬಾಳಿ ಬದುಕುವ ಕಾಲ ಈಗ ಕೂಡಿ ಬಂದಿದೆ ಅಮ್ಮ. ನಿನ್ನ ಜೀವನದಲ್ಲಿ ಹೊಸ ಚಿಗುರು ಮೂಡಿ ನಿನ್ನ ಬಾಳು ಬಂಗಾರ ಆಗ್ತೈತೆ.
ಹೌದಣ್ಣ, ನಾವ್ ಅನ್ಕೊಂಡ ಹಾಗೆ ಇವತ್ತು ನಿನ್ನ ಆಸೆ ಪ್ರಕಾರ ಎಲ್ಲ ನಡೀತಾ ಇದೆ. ತಂದೆ ತಾಯಿ ಎಲ್ಲರ ಸ್ಥಾನದಲ್ಲಿ ನಿಂತು ನೀನಿವತ್ತು ನನ್ನ ಮದುವೆ ಮಾಡಿದೆ. ಇವತ್ತು ನೀನು ನನ್ನ ಪಾಲ್ಗೆ ತಂದೆಯಾಗಿ ನಿಂತ್ಕೊಂಡೆ. ಇದಕ್ಕೆ ನೀನು ಸಂತೋಷ ಪಡ್ಬೇಕಲ್ವಾ ಅಣ್ಣ? ನೀನೇನು ಪಡೆಯೋದಕ್ಕೆ ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ.
ಲಕ್ಷ್ಮಿ, ನಿನ್ನ ಬದುಕು ಹಸನಾಯ್ತಂದ್ರೆ ಸಾಕಮ್ಮ. ಈ ನಿನ್ನ ಅಣ್ಣನ ಜೀವನ ಹೇಗ ನಡೆದೋಗುತ್ತೆ. ನೀನ್ ಮಾತ್ರ ಶ್ರೀಮಂತರ ಮನೆ ಸೊಸೆಯಾದೆ ಅಂತ ದುರ್ವರ್ತನೆ, ಕೆಟ್ಟ ಆಟ, ಅಹಂಕಾರಗಳನ್ನು ಮೈಗೂಡಿಸಿಕೊಳ್ಳದೆ ಎಲ್ಲರ ಬಾಯಲ್ಲೂ ಸಿಹಿ ಬೆಲ್ಲವಾಗಿ ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿ ತರ್ಬೇಕಮ್ಮ, ಕೀರ್ತಿ ತರ್ಬೇಕು. ಲಕ್ಷ್ಮಿ, ತರ್ತೀಯ ಅಲ್ವಾ?
ಹೌದಣ್ಣ, ನನ್ನ ತಂದೆ ತಾಯಿ ಸ್ಥಾನದಲ್ಲಿ ಇತ್ಕೊಂಡು ನನಗೆ ವಿದ್ಯಾ ಬುದ್ಧಿನ ಕೊಟ್ಟು ದೊಡ್ಡೋಳು ನನಗೆ ಮಾಡಿ ಇವತ್ತು ನೀನು ನನಗೆ ಮದುವೆ ಮಾಡಿದೀಯ. ಖಂಡಿತವಾಗ್ಲೂ ನಿನ್ನ ಆಸೆನ ನಾನು ಪೂರೈಸ್ತೀನಿ ಅಣ್ಣ. ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ನಾನು ಕೀರ್ತಿನ ತಂದ್ಕೊಡ್ತೀನಿ ಅಣ್ಣ.
ನನ್ನ ತಂಗಿಯ ಗುಣ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಮ್ಮ. ಆದ್ರೂ ಈ ನಿನ್ನ ಅಣ್ಣನಾಗಿ ನಾಲ್ಕಾರು ಬುದ್ಧಿ ಮಾತುಗಳನ್ನ ಹೇಳ್ಬೇಕಾದದ್ದು ನನ್ನ ಕರ್ತವ್ಯ. ಅದರಂತೆ ಕೇಳಬೇಕಾದದ್ದು ನಿನ್ನ ಕರ್ತವ್ಯ ಕಣಮ್ಮ.
ಆಯ್ತಣ್ಣ, ಆ ನಿನ್ನ ಹಿತನುಡಿಗಳನ್ನ ಹೇಳಣ್ಣ. ನನಗೂ ನಿನ್ನ ಹಿತನುಡಿಗಳನ್ನ ಕೇಳಬೇಕು ಅಂತ ತುಂಬಾ ಆಸೆ ಆಗ್ತಾ ಇದೆ.
ಲಕ್ಷ್ಮಿ, ಸೃಷ್ಟಿಕರ್ತನ ನಿಯಮದಲ್ಲಿ ಈ ಜಗತ್ತು ಸೃಷ್ಟಿಯಾಗಿ ಇಲ್ಲಿ ನೀರು, ಗಾಳಿ, ಬೆಳಕು ಎಷ್ಟು ಮುಖ್ಯನೋ ಹಾಗೆ ನೀನು ನನಗೆ ನೀನು ಕೂಡ ಪಾದ ಮೆಟ್ಟಿದ ಮನೆಯ ಆದರ್ಶ ದೀಪವಾಗಿ ಬೆಳಗಿ ಎಲ್ಲರಲ್ಲೂ ಚೈತನ್ಯನ ಚಿಲುಮೆಯನ್ನು ತುಂಬಿ ಪುಟಗಿಟ್ಟ ಚಿನ್ನವಾಗಿರ್ಬೇಕಮ್ಮ, ಚಿನ್ನವಾಗಿರ್ಬೇಕು. ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿಯನ್ನ ತುಳಿದಿದ್ದೀಯ, 7 ಹೆಜ್ಜೆ ನಿಟ್ಟಿದೀಯ. ಹಿರಿಯರಿಂದ ಹಾಲನ್ನ ದಾರಿ ಎರಿಚಿಕೊಂಡು ಈ ಮಂಗಳ ಸೂತ್ರನ ನಿನ್ನ ಕೊರಳಲ್ಲಿ ಕಟ್ಟಿಸಿಕೊಂಡಿದೀಯ. ಅದರಂತೆ ಈ 5 ಮುತ್ತುಗಳಾದ ಹಣೆಯ ಸಿಂಧೂರ, ಮೂಗಿನ ಮೂಗುತಿ, ಕಿವಿಯೊಳಗಿನ ಓಲೆ, ಬೆಳ್ಳಿ ಕಾಲುಂಗುರ ಹಾಗೂ ಈ ನಿನ್ನ ಕೊರಳ ಮಾಂಗಲ್ಯ, ಈ 5 ಮುತ್ತುಗಳ ಅರ್ಥವನ್ನು ತಿಳಿದು ಸದಾ ಮುತ್ತೈದೆಯಾಗಿ ಗಂಡನಿಗೆ ಪ್ರೀತಿಯ ಹೆಂಡತಿಯಾಗಿ ಈ ಮಾನವಂತರ ಮನೆಯ ಮಗಳೆಂದು ಬಿರುದು ಪಡೆದು ಬಾಳಬೇಕಮ್ಮ, ಬಾಳಬೇಕು.
ಅಣ್ಣ, ನಿನ್ನ ಹಿತನುಡಿಗಳನ್ನ ಕೇಳಿ ನನಗೆ ತುಂಬಲಾಗದಷ್ಟು ಆನಂದ ಆಗ್ತಾ ಇದೆಯಣ್ಣ. ನಿನ್ನ ಆಸೆ ಪ್ರಕಾರ ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಕೀರ್ತಿ ತರ್ತೀನಿ ಅಣ್ಣ, ಕೀರ್ತಿನ ತಂದ್ಕೊಡ್ತೀನಿ ಅಣ್ಣ. ಅಣ್ಣ, ನನಗಿವಾಗ ತಂದೆ ತಾಯಿ ಇದ್ದಿದ್ರೆ ಮಡ್ಲಕ್ಕಿನ ತುಂಬಿಸಿ ಶಾಸ್ತ್ರವಾಗಿ ಕಳಿಸ್ಕೊಡ್ತಾ ಇದ್ರು. ಇವತ್ತು ನೀನೇ ನನಗೆ ಮಡ್ಲಕ್ಕಿನ ತುಂಬಿಸಿ ಆಶೀರ್ವಾದ ಮಾಡಿ ಹರಿಸಿ ಕಳಿಸ್ಕೊಡ್ತೀಯ ಅಲ್ವಾ ಅಣ್ಣ?
ಲಕ್ಷ್ಮಿ ತಂಗಿ, ನಿನ್ನನ್ನ ಈ ಮನೆಯಿಂದ ಕಳಿಸಿಕೊಡೋದಿಕ್ಕೆ ನನಗೆ ತುಂಬಾ ದುಃಖ ಆಗ್ತಾ ಇದೆ ಅಮ್ಮ. ತುಂಬಾ.
ನಿನ್ನನ್ನ ಬಿಟ್ಟು ಹೇಗೆ ಬದುಕಬೇಕು ಎಂಬ ಚಿಂತೆ ನನಗೆ ಕಾಡುತ್ತೆ.
ಹೌದಣ್ಣ, ನನಗೂ ಹಾಗೆ ಅನಿಸ್ತಾ ಇದೆ.
ಆದರೆ ಹುಟ್ಟಿದ ಮನೆ ಹೆಣ್ಣಿಗೆ ಯಾವತ್ತು ಶಾಶ್ವತವಲ್ಲ, ಗಂಡನ ಮನೆಯೇ ಶಾಶ್ವತ. ಬಾ ತಂಗಿ, ಈ ಚೇರ್ ಮೇಲೆ ಕೂರು. ಈ ನಿನ್ನ ಪ್ರೀತಿ ಅಣ್ಣನ ಹಾರೈಕೆಯನ್ನ ದಾರಿ ಎರೆದು ಕೊಡ್ತೀನಿ.
ಹಾಗೆ ಆಗ್ಲಿ ಅಣ್ಣ.
ಗಂಡಾನ ಜೋಪಾನ ಮಾಡಿ ನನ್ನವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ. ಗಂಡಾನೆಂದರೆ ಮನೆಯ ದೇವರು ಕಾಣವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ. ಅರಸಿನ ಕುಂಕುಮ ನಿನಗೊಂದು ಸ್ಥಾನವವ್ವ, ಅರಸಿನ ಕುಂಕುಮ ನಿನಗೊಂದು ಸ್ಥಾನವವ್ವ, ಆ ಸ್ಥಾನ ಹೋದ ಮೇಲೆ ದೇವಸ್ಥಾನಗೆ ಕವ್ವ. ಗಂಡಾನ ಜೋಪಾನ ಮಾಡಿ ನನ್ನವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ. ಕರಿಮಣೆ ಮಾಂಗಲ್ಯ ಹೊನ್ನಿನ ರಾಶಿಯವ್ವ, ಕರಿಮಣೆ ಮಾಂಗಲ್ಯ ಹೊನ್ನಿನ ರಾಶಿಯವ್ವ, ಆ ರಾಶಿ ಹೋದ ಮೇಲೆ ನೀ ಪರದೇಶಿಯವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಮುಂಗೈನ ಬಳೆಗಳು ಮುತ್ತೈದೆ ಸ್ಥಾನವ್ವ, ಮುಂಗೈನ ಬಳೆಗಳು ಮುತ್ತೈದೆ ಸ್ಥಾನವ್ವ, ಆ ಬಳೆ ಹೋದ್ಮೇಲ್ ನಿನ್ ಬಾಳೆಗೋಳು ಕೇಳವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಮಂಡೆ ಕೂದಲ ಮೇಲೆ ಮಲ್ಲಿಗೆಯ ಹೂದಂಡೆ, ಆ ಮಂಡೆ ಕೂದಲ ಮೇಲೆ ಮಲ್ಲಿಗೆಯ ಹೂದಂಡೆ, ಆ ದಂಡೆ ಹೋದ ಮೇಲೆ ನೀ ಮುಂಡೆ ಕಣವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ನಿನ್ನ ಗಂಡ ಹುಚ್ಚನೆಂದು ನೀ ಹೆಚ್ಚು ಭಯಬೇಡ, ನಿನ್ನ ಗಂಡ ಹುಚ್ಚನೆಂದು ನೀ ಹೆಚ್ಚು ಭಯಬೇಡ, ಆ ಹುಚ್ಚ ಹೋದ ಮೇಲೆ ನೀ ಹುಚ್ಚಿ ಕಣವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಗಂಡನೆಂದರೆ ಮನೆಯ ದೇವರು ಕಾಣವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ.
ಅಣ್ಣ,
ಬಾಬಾ, ಅಮೃತ ಗಳಿಗೆಯಲ್ಲಿಯೇ ಈ ನಿಮ್ಮ ತಂಗಿಯನ್ನು ಈ ಮನೆಯಿಂದ ಕಳಿಸ್ಕೊಡ್ಬೇಕು. ಬೇಗ ಬೇಗ ಕಳಿಸ್ಕೊಡಿ.
ನೀವ್ ಹೇಳೋದೇನು ಸರಿ, ನಾನು ಈಗಲೇ ನನ್ನ ತಂಗಿಯನ್ನ ಕಳ್ಸ್ಕೊಡ್ತೀನಿ. ನೀವ್ ಹೇಳೋದೇನೋ ಸರಿ, ನಾನು ಈಗಲೇ ನನ್ನ ತಂಗಿಯನ್ನ ಕಳ್ಸ್ಕೊಡ್ತೀನಿ. ರಾಮಣ್ಣ, ಭಾರತಿ ಅಕ್ಕ, ಈ ನನ್ನ ಮುದ್ದು ತಂಗಿಯನ್ನು ನನ್ನ ಕೈಲಾದ ಮಟ್ಟಿಗೆ ಸಾಕಿ ಬೆಳೆಸಿ ನಿಮ್ಮ ಮಡಿಲಿಗೆ ಹಾಕ್ತಾ ಇದ್ದೀನಿ. ನನ್ನ ತಂಗಿ ತಪ್ಪುಗಳನ್ನ ಮಾಡಿದ್ರೆ ತಪ್ಪು ಒಪ್ಪುಗಳನ್ನ ನಿಮ್ಮ ಹೊಟ್ಟೆಗೆ ಹಾಕೊಂಡು ನನ್ನ ತಂಗಿನ ಚೆನ್ನಾಗಿ ನೋಡ್ಕೊಳ್ಳಿ ರಾಮಣ್ಣ.
ಆಕಾಶ್, ನಿನ್ನ ತಂಗಿ ಮಾನವಂತರ ಮನೆಯ ಮುದ್ದು ಸೊಸೆ. ಈ ಮಾಣಿಕ್ಯವನ್ನ ಚೆನ್ನಾಗಿ ನೋಡ್ಕೊಳ್ಳಬೇಕಾದ್ದು ನಮ್ಮ ಕರ್ತವ್ಯ. ಅದ್ರ ಬಗ್ಗೆ ನೀನ್ ಚಿಂತೆ ಮಾಡಬೇಡ ಕಣ.
ಹೌದಪ್ಪ, ನೀನ್ ಒಬ್ಬನೇ ಇಲ್ಲಿದ್ದು ಏನ್ ಮಾಡ್ತೀಯಾ? ನಡಿ, ನಮ್ಮ ಮನೇಲಿ ಇದ್ಬಿಡು. ಆಗ ಈ ನಿನ್ ಮುದ್ದು ತಂಗಿ ಮುಖ ನೋಡ್ಕೊಂಡು ಇದ್ಬಿಡ್ಬೋದು. ಏನಂತೀಯ?
ಅಕ್ಕ, ಅದೇಗ್ ಸಾಧ್ಯ ಬಿಡಿ. ಈ ಗುಡಿಸಲು ನಮ್ಮ ತಂದೆ ತಾಯಿ ಪೂರ್ವಜರು ಬಾಳಿ ಬದುಕಿದ ಮನೆ. ಈ ಮನೆಯ ದೀಪವನ್ನು ನಂದಿಸುವುದು ತರವಲ್ಲ. ಇಲ್ಲಿ ದೀಪ ಉರ್ಸೋದಕ್ಕೆ ನಾನು ಇರ್ಲೇಬೇಕು.
ಬರ್ತಿ, ಆಕಾಶ್ ಒಂಥರ ಸ್ವಾಭಿಮಾನಿ ವ್ಯಕ್ತಿ, ಯಾರ ಹಂಗಿನಲ್ಲೂ ಬದುಕೋದಕ್ಕೆ ಇಷ್ಟಪಡಲ್ಲ. ಅಂತದ್ರಲ್ಲಿ ನಮ್ಮನೆಗ್ ಬಂದಿರ್ತಾನೇನೆ.
ರಾಮಣ್ಣ, ಹಾಗೇನಿಲ್ಲ, ಬಿಡುವು ಸಿಕ್ಕಾಗ ಖಂಡಿತ ಬತ್ತು ನಿಮ್ಮನ್ನ ಮತ್ತೆ ನನ್ನ ತಂಗಿನ ಬಂದು ನೋಡ್ಕೊಂಡು ಹೋಗ್ತೀನಿ.
ಹಾ ಸರಿ, ಹೀಗೆ ಮಾತಾಡ್ತಾ ನಿಂತಿರೋ ಅಥವಾ ಹೊರಡೋಣವಾ? ಸಮಯ ಆಯ್ತು.
ಟೈಮ್ ಆಯ್ತು, ಹೊರಡೋಣ. ಆಕಾಶ್,
ಅಣ್ಣ ಅಳ್ಬೇಡ, ಅಣ್ಣ ಅಳ್ಬೇಡ ಅಣ್ಣ. ಇಷ್ಟು ದಿವಸ ಹೇಗೋ ನಾನಿದ್ದೆ ಕಾಲ ಕಳೀತಾ ಇದ್ದೆ, ಆದ್ರೆ ಇನ್ ಮುಂದೆ ನೀನ್ ಹೇಗಣ್ಣ ಈ ಮನೇಲಿ ಇರ್ತೀಯ ಅಣ್ಣ? ಆದಷ್ಟು ಬೇಗ ನೀನು ಒಂದ್ ಮದುವೆ ಮಾಡ್ಕೊಂಡು ಈ ಮನೇಲಿ ಇದ್ರೆ ನಾನು ಅಲ್ಲಿ ನಮ್ಮ ಮನೇಲಿ ನೆಮ್ಮದಿಯಾಗಿರ್ಬೋದು. ಏನಂತೀಯ ಅಣ್ಣ? ನೀನು ಒಬ್ನೇ ಇರ್ತೀಯ ಅಂತ ಯೋಚನೆ ಮಾಡ್ಕೊಂಡು ಇರ್ಬೇಡ. ನಿನ್ನ ಆರೋಗ್ಯನ ಚೆನ್ನಾಗಿ ನೋಡ್ಕೊ, ಹೊತ್ತೊತ್ತಿಗೆ ಊಟ ಮಾಡು, ನನ್ ಬಗ್ಗೆ ಚಿಂತೆ ಮಾಡ್ತಾ ಹಾಗೆ ಇರ್ಬೇಡ, ಆಯ್ತಾ?
ಅದೇಗಮ್ಮ ಸಾಧ್ಯ?
ಸರಿ, ನನಗೆ ಆಶೀರ್ವಾದ ಮಾಡಿ ಕಳಿಸ್ಕೊಡು ಅಣ್ಣ, ಕಳಿಸ್ಕೊಡು.
ಹೆಣ್ಣು ಸಂಸಾರದ ಕಣ್ಣಂತೆ ಬಾಳಿನ ಬೆಳಕೆ ಹೆಣ್ಣು, ಬಾಳಿನ ಮೂಲ ಹೆಣ್ಣು, ನೀನಾಗು ತಂಗಿ ಎಂದು ಸತಿ ಸಂಸಾರದ ಜ್ಯೋತಿ, ಸತಿ ಸಂಸಾರದ ಜ್ಯೋತಿ.
ಲಕ್ಷ್ಮಿ,
ಬರ್ತೀನಿ ಅಣ್ಣ,
ದೀರ್ಘ ಸುಮಂಗಲಿಯಾಗಿ ಸುಖ ಸಂತೋಷದಿಂದ ನೂರಾರು ಕಾಲ ಬಾಳಮ್ಮ. ನಿನ್ನ ಬಾಳು ಹಸನಾಗಲಿ. ಹೋಗಿ ಬಾರಮ್ಮ, ಹೋಗಿ.
ಬರ್ತೀನಿ ಅಣ್ಣ. ಅಣ್ಣ
ಲಕ್ಷ್ಮಿ,
ಹೋಗಿ ಕಣ, ಬರ್ತಾನೆ.
ಬರ್ತೀನಿ ಅಣ್ಣ.
ಕಣ್ಣೀರ್ ಹಾಕ್ಬೇಡಮ್ಮ, ಧೈರ್ಯವಾಗಿ ಹೋಗ್ ಬರಮ್ಮ.
ಹೋಗುವೆಯ ತಂಗಿ, ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ, ಗಂಡನ ಮನೆಯ ಬಾಳನು ಬೆಳಗಲು ಹೋಗುವೆಯ, ನೀ ಹೋಗುವೆಯ ತಂಗಿ, ಕಣ್ಣೀರನ್ನು ಸುರಿಸು.